ಸಂಘಟನೆಗೆ ಹೆದರುವಂಥ ನಮ್ಮ ಪ್ರತಿಸ್ಪರ್ಧಿಗಳು ಆ ಹೆದರದೆ ಕೂತ್ಕೊಳ್ಳುವಂಥ ಸಂಗತಿಗಳಾಗ್ತವೆ. ಆದ ಕಾರಣ ನಮ್ಮ ಸಂಘಟನೆ ಬಲಿಷ್ಠ ಆದರೆ ಆಟೋಮೆಟಿಕ್ ಆಗಿ ಎಲ್ಲವೂ ಇದಾಗುತ್ತೆ. ಎಲ್ಲ ಅವರ ಮನಸ್ಸಿಗೂ ಅನಿಸಿದೆ ಇವರ ಸಂಘಟನೆಯಲ್ಲಿ ಎಲ್ಲೋ ಶಿಥಿಲತೆ ಇದೆ ಅಂತ ಹೇಳಿ. ಅದನ್ನು ನಾವು ಓವರ್ಟೇಕ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದು ಕಮಿಟ್ಮೆಂಟ್, ಪ್ರಾಮಾಣಿಕತನದಿಂದ ಮಾತ್ರ ಸಾಧ್ಯವೇ ಹೊರತು ಯಾವುದೋ ಪಬ್ಲಿಸಿಟಿಯಿಂದ, ಯಾವುದೋ ಒಂದು ಗುಂಪಿಂದ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಸರ್, ಮೈತ್ರಿಯ ಹೊರ
ಆರ್ ಅಶೋಕ್ ಅವರ ಬದಲಾವಣೆಗೂ ಕೂಡ ಪಕ್ಷದಲ್ಲಿ ಗುಸುಗುಸು ಶುರುವಾಗಿರ್ತಕ್ಕಂಥ ಸರ್ ಈಗ.
ಇದರ ಬಗ್ಗೆ ನನಗೇನು ಮಾಹಿತಿಗಳಿಲ್ಲ. ನಾನು MP ಆಗಿದ್ದಾಗ, ನಾನು ಮಂತ್ರಿ ಆಗಿದ್ದಾಗ ಸ್ವಲ್ಪ ಹೆಚ್ಚು ಗಮನ ಕೊಡ್ತಾ ಇದ್ದೆ. ಈಗ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತ, ಆದರೆ ಎಲ್ಲ ಸ್ಥಾನವನ್ನು ಅನುಭವಿಸಿ ಅನುಭವಗಳನ್ನು ಪಡ್ಕೊಂಡವ ಮತ್ತು ಕೋರ್ ಕಮಿಟಿಯ ಸದಸ್ಯ ಅಷ್ಟೇ.
ಸರ್, ಆ ಅನುಭವದ ಮೇಲೆ ಅಶೋಕ್ ಅವ್ರ ಮೇಲೆ ಬರ್ತಾ ಇರ್ತಕ್ಕಂಥ ಅಲಿಗೇಷನ್ ವಿಪಕ್ಷಗಳಿಂದ ನೀವೇನು ಹೇಳ್ತೀರಾ ಸರ್ ಅದಕ್ಕೆ?
ಸರ್, ನಾನು ಇದನ್ನು ಅಸೆಸ್ಮೆಂಟ್ ಮಾಡುವಂಥದ್ದು ಹೋಗಿಲ್ಲ. ನಾನು ಅಸೆಸ್ಮೆಂಟ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಜವಾಬ್ದಾರಿಗಳಿರಬೇಕು. ಜವಾಬ್ದಾರಿ ಇಲ್ಲದವರು ಯಾವುದೋ ಒಂದು ಅಸೆಸ್ಮೆಂಟ್ ಮಾಡುವಂಥದ್ದು ಅದು ಪೊಲಿಟಿಕಲ್ ಒಂದು ಇಕ್ವೇಷನ್ಸ್ಗೆ ಒಂದು ಒಳ್ಳೆತನವನ್ನು ಕೊಡೋದಿಲ್ಲ.